ಇಲ್ಲಿ ಮಳೆಗಾಲ ಅಂದರೆ ಸಿಡಿಲು ಮಿಂಚು ಜಾಸ್ತಿ ಇರ್ತದೆ. ಪ್ರತಿ ವರ್ಷವೂ ನಮ್ಮ ವಿದ್ಯುತ್ ಉಪಕರಣಗಳು ತುಂಬ ಕೆಟ್ಟೋಗ್ತದೆ.
ಹ್ಮ್
ಪ್ರೊಫೆಷ್ನಲ್ ಲೈಟ್ನಿಂಗ್ ಅರೆಸ್ಟರ್ ಯಾರು ಹಾಕ್ತಾರೆ ಅಂತ ಹುಡುಕಿದಾಗ ಅಶೋಕ್ ಅವರು ಸಿಕ್ಕಿದ್ರು.
ಲೈಟ್ನಿಂಗ್ ಅರೆಸ್ಟರ್ ಹಿಂದೆ ಇರುವುದಕ್ಕಿಂತ ಸ್ವಲ್ಪ ಅಪ್ಡೇಟ್ ಆಗಿದೆ. ಅಂದ್ರೆ ಹಿಂದೆ ಇಂಡಸ್ಟ್ರಿಯಲ್ಗೆ ಆಗ್ತಿತ್ತು ಇದನ್ನು. ಹತ್ತು ವರ್ಷ ವ್ಯಾರಂಟಿ ಇದೆ ಸರ್.
ಅದು ಹ್ಮ್
ಈಗ ಇದಕ್ಕೆ ಐದು ವರ್ಷಕ್ಕೆ ಏನು ಬರಬೇಕಂತಿಲ್ಲ. ಮೇಂಟೆನೆನ್ಸ್ ಬೇಕಾದರೆ ನಾವು ಬರ್ತೇವೆ, ಮಾಡಿಕೊಡ್ತೇವೆ.
ಅಳವಡಿಕೆ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ?
ಒಂದೇ ದಿವಸ ನಾವು ಮಾಡ್ತೇವೆ.
ಓಕೆ, ಮನೆಯ ವೈರಿಂಗ್ ಚೇಂಜ್ ಮಾಡಬೇಕು, ಮತ್ತೆ ಮತ್ತೆ ಚಿಪ್ಪಿಂಗ್ ಮಾಡಬೇಕು ಒಂದು.
ಇಲ್ಲ ಸರ್, ಇದು ಕನ್ಸೀಲ್ ಮಾಡುವಂಥ ಪ್ರೊಸೀಜರ್ ಇಲ್ಲ. ಓಪನ್ ಪ್ಲೇಸ್ ಇದೇ ಮಾಡುವಂಥದ್ದು. ಎಂಥ ಪ್ರಾಬ್ಲಮ್ ಬಂದರೆ ನಮಗೆ ಕೂಡಲೇ ಇಮಿಡಿಯೇಟ್ ಚೇಂಜ್ ಮಾಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ಬೇಕಾಗ್ತದೆ.
ಎಸ್, ನಮ್ಮ ಕರಾವಳಿ ಭಾಗದಲ್ಲಿ ಮಳೆಯ ಪ್ರಮಾಣ ಬಹಳ ಹೆಚ್ಚು. ಮಳೆಯ ಪ್ರಮಾಣದ ಜೊತೆಗೆ ಗುಡುಗು, ಮಿಂಚು, ಸಿಡಿಲಿನ ಒಂದು ಆಘಾತ ಕೂಡ ಬಹಳಷ್ಟು ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅನೇಕ ಮನೆಯ ಒಂದು ವಿದ್ಯುತ್ ಉಪಕರಣಗಳು ಈ ಒಂದು ಸಿಡಿಲಿನ ಆಘಾತಕ್ಕೆ ಸಿಲುಕಿ ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು, ಅನೇಕ ಮನೆಗಳು ನಷ್ಟವನ್ನು ಅನುಭವಿಸಿರುವಂಥದ್ದು, ಮನೆಗೆ ಸಿಡಿಲು ಬಡಿದು ಅನಾಹುತಗಳಾಗಿರುವಂಥದ್ದು ಇತ್ಯಾದಿಗಳೆಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ. ಸೊ ಹಾಗಿದ್ದಾಗ ಇಂತಹ ಹೆಚ್ಚಾಗಿ ಮಳೆ, ಮಿಂಚು, ಗುಡುಗು ಹೆಚ್ಚಿರುವಂತಹ ಪ್ರದೇಶಗಳಲ್ಲಿ ಸುರಕ್ಷತೆಗೆ ಬಳಸಬಹುದಾದಂತಹ ಸುಲಭದ ವಿಧಾನ ಯಾವುದು ಅಂತ ಹೇಳಿದರೆ ಅದು ಮಿಂಚು ಪ್ರತಿಬಂಧಕದ ಅಳವಡಿಕೆ ಅನ್ನುವಂಥದ್ದು. ಸೊ ಈ ಮಿಂಚು ಪ್ರತಿಬಂಧಕ ಅಳವಡಿಕೆಯ ಬಗ್ಗೆ ಈಗಾಗಲೇ ಈ ಹಿಂದೆ ನಾವು ಒಂದು ವರದಿಯನ್ನು ಮಾಡಿದ್ದೇವೆ. ಸೊ ಅದೇ ವಿಚಾರದಲ್ಲಿ ಇನ್ನೊಂದಷ್ಟು ಪರಿಷ್ಕೃತ ಒಂದಷ್ಟು ಮಾಹಿತಿಯನ್ನು ಕೊಡುವಂತಹ ಸಲುವಾಗಿ ಈ ಒಂದು ವರದಿಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಸೊ ನಾನು ಈಗ ನಿಂತಿರುವಂತಹ ಜಾಗ ಏನಿದೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕಳಿಂಜ ಗ್ರಾಮದ ಕಾಯರ್ತಡ್ಕ ಎನ್ನುವಂತಹ ಪ್ರದೇಶ. ಇಲ್ಲಿನ ನಿವಾಸಿ ಶೈನೇಶ್ ಎನ್ನುವವರು ತನ್ನ ಮನೆಗೆ ಈಗಾಗಲೇ ಒಂದು ಹೊಸದಾಗಿ ಮಿಂಚು ಪ್ರತಿಬಂಧಕವನ್ನು ಅಳವಡಿಕೆ ಮಾಡಿದ್ದಾರೆ. ಅಂದರೆ ಲೈಟ್ನಿಂಗ್ ಅರೆಸ್ಟರನ್ನು ಈಗಾಗಲೇ ಅಳವಡಿಕೆ ಮಾಡಿಸಿದ್ದಾರೆ. ನೀವು ಮೇಲ್ಭಾಗದಲ್ಲಿ ನೋಡಬಹುದು, ಮನೆಯ ತಾರಸಿ ಮನೆ ತಾರಸಿ ಮನೆಯ ಮೇಲ್ಭಾಗದಲ್ಲಿ ಚಾವಣಿಯನ್ನು ಹಾಕಿದ್ದಾರೆ. ಅಂದರೆ ಶೀಟಿನ ಒಂದು ಚಾವಣಿಯನ್ನು ಮಾಡಿರುವಂಥದ್ದು. ಅದರ ಮೇಲ್ಭಾಗದಲ್ಲಿ ನೀವು ಈಗ ನೋಡಬಹುದು ತಾಮ್ರದ ಒಂದು ಮಿಂಚು ಪ್ರತಿಬಂಧಕ ಮೇಲ್ಭಾಗದಲ್ಲಿ ಅಳವಡಿಕೆಯಾಗಿರುವಂಥದ್ದು. ಅದರ ಮುಂದುವರಿದ ಭಾಗವನ್ನು ಯಾವ ರೀತಿ ಜೋಡಣೆ ಮಾಡ್ತಾರೆ ಮತ್ತು ಯಾವ ರೀತಿ ಅರ್ಥಿಂಗನ್ನು ಮಾಡಲಾಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತೇವೆ. ಸೊ ಈಗ ಈ ಒಂದು ಮಿಂಚು ಪ್ರತಿಬಂಧಕ ಅಳವಡಿಕೆ ಮಾಡಿರುವಂತಹ ಶೈನಿಶ್ ಅವರು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಈಗ ನಾವು ಕೇಳ್ಕೊಂಡು ಬರೋಣ. ಎಸ್, ಈಗ ಈ ಮನೆಯ ಮಾಲಕರಾಗಿರುವಂತಹ ಶೈನಿಶ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಎಸ್, ಮಿಂಚು ಪ್ರತಿಬಂಧಕ ಅಳವಡಿಕೆ ಮಾಡಿದ್ದೀರಿ, ಏನು ಕಾರಣ ನಿಮಗೆ ಇದನ್ನು ಅಳವಡಿಕೆ ಮಾಡಬೇಕು ಅಂತ ಅನಿಸಿದ್ದಕ್ಕೆ ಕಾರಣ?
ಹೌದು, ಅಂದರೆ ನಮ್ಮದಿಲ್ಲಿ ಹಳ್ಳಿ ಪ್ರದೇಶ, ಬೆಳ್ತಂಗಡಿ ತಾಲೂಕು ಕಳೆಂಜ ಗ್ರಾಮದ ಕಾಯರ್ತಡ್ಕದಲ್ಲಿರುವ ಬೈದಕಜೆ ಎಂಬಲ್ಲಿ ನಾವು ಇದನ್ನು ಅಳವಡಿಸಿದ್ದೀವಿ.
ಹ್ಮ್
ಇಲ್ಲಿ ಮಳೆಗಾಲ ಅಂದರೆ ಸಿಡಿಲು ಮಿಂಚು ಜಾಸ್ತಿ ಇರ್ತದೆ.
ಹ್ಮ್
ಸೊ ನಾವು ಪ್ರತಿ ವರ್ಷವೂ ನಮ್ಮ ವಿದ್ಯುತ್ ಉಪಕರಣಗಳು ತುಂಬ ಕೆಟ್ಟೋಗ್ತದೆ.
ಹ್ಮ್ ಹ್ಮ್ ಓಕೆ
ಅಂದರೆ ಸಿಡಿಲು ಜಾಸ್ತಿ ಬರ್ತಾ ಇರ್ತದೆ.
ಹ್ಮ್
ಇವಾಗ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು, ಇಲ್ಲ ಸಿ ಸಿ ಟಿ ವಿ ಇರ್ಬೋದು, ಇಂಥದ್ದೆಲ್ಲ ಹೋಗ್ತಾನೆ ವರ್ಷದಲ್ಲಿ ಎರಡು ಮೂರು ಸಲ ಹೋಗ್ತಾ ಇರ್ತದೆ.
ಹ್ಮ್ ಓಕೆ
ಇನ್ವರ್ಟ್ರು ಎಲ್ಲ ಹೋಗ್ತಾ ಇರ್ತದೆ. ಅದಕ್ಕೆ ನಾವೊಂದು ಪ್ರೊಫೆಷ್ನಲ್
ಹ್ಮ್
ಲೈಟ್ನಿಂಗ್ ಅರೆಸ್ಟರ್ ಯಾರು ಹಾಕ್ತಾರೆ ಅಂತ ಹುಡುಕಿದಾಗ ಅಶೋಕ್ ಅವರು ಸಿಕ್ಕಿದ್ರು.
ಹ್ಞೂ
ಸೊ ಅವ್ರು ತುಂಬ ಕಡೆ ಹಾಕ್ಬಿಟ್ಟು ಯಶಸ್ವಿಯಾಗಿದ್ದಾರೆ ಅಂತ ನಮಗೆ ಗೊತ್ತಾಯಿತು.
ಓಕೆ.
ಆಮೇಲೆ ನಾವು ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಬಂದು ಇವತ್ತು ಅಳವಡಿಸಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ನಮ್ಮದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ನಾವು.
ಓಕೆ, ಅಂದರೆ ಹೇಗೆ ಎಷ್ಟು ಸಲ ನಿಮಗೆ ನಷ್ಟ ಆಗಿತ್ತು, ಏನೆಲ್ಲ ಐಟಮ್ಸ್ ಹೋಗಿತ್ತು?
ವರ್ಷಕ್ಕೆ ಒಂದು ಎರಡು ಮೂರು ಸಲ ಆದರೆ ಇನ್ವರ್ಟ್ರ್ ಹೋಗ್ಬಿಡ್ತದೆ. ಸಿ ಸಿ ಟಿ ವಿನೂ ಒಂದು ವರ್ಷಕ್ಕೆ ಒಂದು ಒಂದು ಸಲ ಎರಡು ಸಲ ಹೋಗ್ಬಿಡ್ತದೆ.
ಓಕೆ. ಹ್ಞೂ
ಸೊ ಅದಕ್ಕೋಸ್ಕರ ಅಟ್ಲೀಸ್ಟು ಇದನ್ನು ಅಳವಡಿಸಿದ ಮೇಲೆ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅಳವಡಿಸಿದವರ ಅಭಿಪ್ರಾಯ ನಮಗೆ ಸಿಕ್ತು.
ಹ್ಞೂ ಹ್ಞೂ
ಸೊ ಅದರ ಬೇಸಿಸಲ್ಲಿ ನಾವು ಇಲ್ಲಿ ಇವತ್ತು ಅಳವಡಿಸಿದ್ದೀವಿ. ಹೌದು,
ಅಳವಡಿಕೆ ಮಾಡಿದ್ದೀರಿ. ಸೊ ಎಷ್ಟು ನಿಮ್ಮ ಒಂದು ಮನೆಯ ಒಂದು ಅಳವಡಿಕೆಯ ಒಂದು ಕಾಸ್ಟ್ ಎಷ್ಟು ಅಂತ ಪ್ರಾಜೆಕ್ಟ್?
ಅಂದಾಜು ಒಂದು ಮೂವತ್ತು ಸಾವಿರ ಆಗ್ಬೋದು ಅಂದ್ಕೊಂಡಿದ್ದೀವಿ.
ಓಕೆ,
ಯಾಕಂದರೆ ಮೊದಲಿಗಿಂತ ಇವಾಗ ಹೆವಿ ಇರೋ ಗೇಜ್ ಇರುವಂಥ ಪ್ಲೇಟ್ ಇರ್ಬೋದು, ಇಲ್ಲಾಂದರೆ ಕೇಬಲ್ ಇರ್ಬೋದು, ಎಲ್ಲ ಅಳವಡಿಸಿದ್ದಾರೆ.
ಪ್ಲೇಟು. ಹ್ಞೂ
ಅದಕ್ಕೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದೆ ಅಂತ, ಮೊದಲು ಕಮ್ಮಿ ಇತ್ತು ಅಂತ ಅವ್ರು ಹೇಳಿದರು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ.
ಓಕೆ, ಸೊ ಅಂದರೆ ಈಗ ನಿಮಗೆ ಒಂದು ಸಮಾಧಾನ ಇದೆ, ಇನ್ನು ಮುಂದಾದರೂ Safety ಇರುತ್ತೆ ಅಂತ.
ಇವಾಗ ಸಮಾಧಾನ. ಹೌದು ಹೌದು ಹೌದು.
ಓಕೆ, ಸೊ ಈಗ ಹೇಗೆ ಅಂದರೆ ಎಷ್ಟು ಏರಿಯಾ ಸೇಫ್ ಅಂತ ಹೇಳಿದ್ದಾರೆ ಈಗ ನಾನು ಅಳವಡಿಕೆ ಮಾಡಿದ ನಂತರ?
ಅಂದರೆ ಎಂಬತ್ತು ಮೀಟರ್.
ಮೀಟರ್ ಸರೌಂಡಿಂಗ್ಸ್.
ಹೌದೌದು
ಓಕೆ, ಅಷ್ಟು ಸೇಫ್ ಆಗಿರುತ್ತೆ ಅಂತ.
ಹೌದೌದು ಹೌದೌದು.
ಸೊ ಇನ್ನು ಮುಂದೆ ಆದರೂ ನಿಮಗೆ ಆಗುವಂಥ ನಷ್ಟ ತಪ್ಪಲಿ ಅನ್ನುವಂಥದ್ದು. Yes, thank you sir. ಈ ಒಂದು ಲೈಟ್ನಿಂಗ್ ಅರೆಸ್ಟರ್ ಅಂದರೆ ಮಿಂಚು ಪ್ರತಿಬಂಧಕ ಅಳವಡಿಕೆಯ ಒಂದು ಸೇವೆಯನ್ನು ಒದಗಿಸ್ತಾ ಇರುವಂತಹ ಪುತ್ತೂರು ಬನ್ನೂರಿನ ಸೇಫೆ ಲೈಟ್ನಿಂಗ್ ಅರೆಸ್ಟರ್ ಸರ್ವಿಸ್ನ ಮಾಲಕರಾಗಿರುವಂತಹ ಅಶೋಕ್ ಬನ್ನೂರು ಅವರು ನಮ್ಮ ಜೊತೆಗಿದ್ದಾರೆ. ಅವರಿಂದ ಲಾ ಕಳೆದ ಬಾರಿ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಸೊ ಈಗ ಇದೀಗ ತಂತ್ರಜ್ಞಾನದಲ್ಲಿ ಇನ್ನೊಂದಷ್ಟು ಸುಧಾರಣೆಗಳಾಗಿದೆ, ಇನ್ನೊಂದಷ್ಟು ಆವಿಷ್ಕಾರಗಳಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಅವರು ಕೊಟ್ಟಿರುವಂಥದ್ದು. ಸೊ ಅವರನ್ನು ಮಾತಾಡಿಸಿಕೊಳ್ಳೋಣ. ಅಶೋಕ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಎಸ್, ಏನು ಈ ಬಾರಿ ವಿಶೇಷತೆ ಅಂದರೆ ಈಗ ಹೊಸತಾಗಿ ಏನು ಅದರಲ್ಲಿ ಇರುವಂಥ ತಂತ್ರಜ್ಞಾನ ವಿಚಾರಗಳು ಅಂತ?
ಹಾಂ, ಈಗ ಅಂದರೆ ಸ್ವಲ್ಪ ಅಪ್ಡೇಟ್ ಆಗಿದೆ ಲೈಟ್ನಿಂಗ್ ಅರೆಸ್ಟರ್. ಹಿಂದೆ ಇರುವುದಕ್ಕಿಂತ ಸ್ವಲ್ಪ ಈಗ ಈ ಸರ್ ಜಾಸ್ತಿ. ಅಂದರೆ ಹಿಂದೆ ಲೈಟ್ ಇತ್ತು, ಸಿಕ್ಸ್ಟೀನ್ ಎಮ್ ಎಮ್ ಇತ್ತು, ಈಗ ಟ್ವೆಂಟಿ ಫೈವ್ ಎಮ್ ಎಮ್ ಮತ್ತು ಕೇಬಲ್ ಹ್ಯಾವೆಲ್ಸ್ ಕೇಬಲ್ ಸಮೇತ ಜಾ ಹೆವಿ ಆಗಿದೆ.
ಹ್ಮ್ ಕೇಬಲ್ ಅಳವಡಿಕೆ ಮಾಡುವಂಥದ್ದು.
ಮತ್ತು ಪ್ಲೇಟ್ ಸಹ ಹಾಗೆ ಹಿಂದೆ ಲೈಟ್ ಇತ್ತು, ಈಗ ಹೆವಿ ಆಗಿದೆ.
ಹ್ಮ್
ಯಾಕಂತ ಹೇಳಿದರೆ ಈಗ ನಮ್ಮ ಕೋಸ್ಟಲ್ ಏರಿಯಾಕ್ಕೆ ಪರಿಸ್ ಇದು ಲೈಟ್ನಿಂಗ್ ಇದು ತೀವ್ರತೆಯ ಪ್ರಕ್ ಅನುಗುಣವಾಗಿ ಹಾಂ ಅನುಗುಣವಾಗಿ ಇದನ್ನು ಸ್ವಲ್ಪ ಅಳವಡಿಕೆ ಜಾಸ್ತಿ ಮಾಡಿದ್ದಾರೆ.
ಸಿಡಿಲು ಮಿಂಚಿನ ತೀವ್ರತೆ ಜಾಸ್ತಿ ಇರೋದು. ಓಕೆ.
ಅದರಿಂದಾಗಿ ಈಗ ಹೆವಿಯನ್ನು ಆಗ್ತಾಯಿದೆ ಪ್ರತಿಯೊಂದು. ಅಂದರೆ ಹಿಂದೆ ಇಂಡಸ್ಟ್ರಿಯಲ್ಗೆ ಆಗ್ತಾಯಿತ್ತು, ಇದನ್ನು ಫ್ಯಾಕ್ಟ್ರಿಗೆಲ್ಲ ಆಗ್ತಿದ್ವಿ, ಈಗ ಕಾರ್ಖಾನೆಗೆಲ್ಲ ಇದನ್ನು ಆಗ್ತಿದ್ವಿ.
ಹ್ಮ್ ಕಾರ್ಖಾನೆಗಳಿಗೆಲ್ಲ. ಹ್ಮ್
ಈಗ ಇದನ್ನು ಮನೆಗೆ ಸಮೇತ ಇದನ್ನೇ ಅಳವಡಿಕೆ ಮಾಡಲಿಕ್ಕೆ ರೂಲ್ಸ್ ಆಗಿದೆ. ಹಾಗೆ ಹಾಂ ಈಗ ಕಂಪನಿಯಲ್ಲಿ ಇರುವಂಥದ್ದನ್ನೇ ಫ್ಯಾಕ್ಟ್ರಿ ಅಳವಡಿಸುವಂತೆ ಮನೆಗೆ ಅಳವಡಿಸುವಂಥದ್ದು.
ಓಕೆ, ಸೊ ಮನೆಗೆ ಕೂಡ ಈಗ ಇದೇ ಅಳವಡಿಕೆ.
ಫ್ಯಾಕ್ಟ್ರಿಗೆ ಈಗ ಎರಡು, ಒಂದು ಅಳವಡಿಕೆ ಮಾಡುವಂಥದ್ದನ್ನು ಎರಡು ಮಾಡ್ತೇವೆ.
ಓಕೆ, ಈಗ ಅಂದರೆ ಈಗ ಕಳೆದ ಬಾರಿ ಒಂದಷ್ಟು ವಿವರಣೆ ಕೊಟ್ಟಿದ್ದೀರಿ.
ಹಾಗೆ
ಸೊ ಈಗ ಇನ್ನೊಂದಷ್ಟು ಮಾಹಿತಿಯನ್ನು ಕೊಡೋದಿದ್ರೆ, ಈ ಏನಿದು ಮಿಂಚು ಪ್ರತಿಬಂಧಕ ಅಂದರೆ ಇದರ ಒಟ್ಟು ಒಂದು ಸ್ವರೂಪ ಹೇಗಿರುತ್ತೆ, ಇದನ್ನು ಹೇಗೆ ಅಳವಡಿಕೆ ಮಾಡ್ತಾರೆ, ಮತ್ತು ಇದರಲ್ಲಿ ಏನೆಲ್ಲ ಕಾಂಪೊನೆಂಟ್ಸ್ ಇರ್ತದೆ ಅಂತ.
ಹಾಂ ಈಗ ಲೈಟ್ನಿಂಗ್ ಅರೆಸ್ಟ್ ಅಂತ ಹೇಳಿದ್ರೆ ಈಗ ನಾವು ಲೈಟ್ನಿಂಗ್ ಪಾಸಿಟಿವ್ ಮತ್ತು ನೆಗೆಟಿವ್ ಮೋಡಗಳ ನಡುವೆ ಘರ್ಷಣೆ ಆಗಿ ಲೈಟ್ನಿಂಗ್ ಅರೆಸ್ಟ್ ಸ್ಟಾ ಉಂಟಾಗ್ತದೆ. ಇದಾಗಂತ ಯಾಕೆ ಟೋಟಲ್ ಆಗಿ ಅಂತಂತ ಹೇಳಿದ್ರೆ ಡಿಸ್ಚಾರ್ಜ್ ಆಗಬೇಕು. ಅದಕ್ಕೆ ಲೈಟ್ನಿಂಗ್ ಅರೆಸ್ಟ್ ಡಿಸ್ಚಾರ್ಜ್ ಆಗ ಡಿಸ್ಚಾರ್ಜ್ ಆಗುವ ಪ್ಲೇಸನ್ನು ರಿಸೀವ್ ಹುಡುಕಿಕೊಂಡು ಅದು ಅಷ್ಟು ತೀವ್ರತೆಯಲ್ಲಿ ಬರ್ತದೆ.
ಹ್ಮ್
ಆಗ ರಿಸೀವ್ ಮಾಡುವಂಥ ಪ್ಲೇಸನ್ನು ಸಿಗಬೇಕಾದ್ರೆ ಅದಕ್ಕೆ ಲೈಟ್ನಿಂಗ್ ಅರೆಸ್ಟ್ ಸಿಗ್ತದೆ.
ಹ್ಮ್
ಇಲ್ಲರೆ ಈಗ ಹಿಂದಿನ ಕಾಲದಲ್ಲಿ ಗುಡ್ಡ ಬೇರೆ ಬೆಟ್ಟ ಗುಡ್ಡಗಳಿಗೆಲ್ಲ ರಿಸೀವ್ ಆಗ್ತಿತ್ತು. ಈಗ ಅಂಥ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಹಿಂದಿನ ಮತ್ತು ಲೈಟ್ನಿಂಗ್ ಆಗಿ ಹಿಂದಿನ ತೀವ್ರತೆಗೆ ಮತ್ತು ಈಗಿನ ತೀವ್ರತೆ ಸ್ವಲ್ಪ ತೀವ್ರತೆ ಜಾಸ್ತಿ ಆಗಿದೆ.
ಹ್ಮ್ ಹಿಂದಿನ ಸಿಡಿಲು ಮಿಂಚಿಗೂ ಈಗಿನದಕ್ಕೂ ವ್ಯತ್ಯಾಸ ಇದೆ.
ತೀವ್ರ ಹಾಂ ವ್ಯತ್ಯಾಸ ಇದೆ.
ಹೌದು. ಹ್ಮ್
ಹವಾಮಾನದ ವೈಪರೀತ್ಯದಿಂದಾಗಿ ಲೈಟ್ನಿಂಗ್ ಇದು ಜಾಸ್ತಿ ತೀವ್ರತೆ ಆಗಿದೆ. ಮತ್ತು ಈಗ ನಾವು ಯಾವುದು ಕಂಡಕ್ಟಿವಿಟಿಯನ್ನು ಜಾಸ್ತಿ ಬಳಸ ಮನೆಗೆ ಯೂಸ್ ಮಾಡ್ತೇವೆ. ಕಂಡಕ್ಟರ್ ಇದು ಅಂದರೆ ಕಬ್ಬಿಣ ಮತ್ತು ಶೀ ಇದು ಶೀಟ್ ಅಂಥದ್ದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ರಿಸೀವ್ ಅಂತ ರಿಸೀವ್ ಆಗುವಂಥ ಕೆಪಾಸಿಟಿ ಇದಕ್ಕೆ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಮಾತ್ರ ಈಗ ಹೈಟ್ನ ಪ್ಲೇಸಲ್ಲಿ ಜಾಸ್ತಿ ಮನೆಗಳಿರ್ತವೆ, ಅದನ್ನು ರಿಸೀವ್ ಆಗುವಂಥ ಜಾಸ್ತಿ ವ್ಯವಸ್ಥೆ ಇರ್ತದೆ.
ಓಕೆ ಓಕೆ
ಅದನ್ನು ಇದು ಎಂಬತ್ತು ಮೀಟರ್ ವ್ಯಾಪ್ತಿಯಲ್ಲಿ ಇದನ್ನು ರಿಸೀವ್ ಮಾಡುವಂಥ ಕೆಲಸವನ್ನು ಇದು ಮಾಡ್ತಾರೆ ಲೈಟ್ನಿಂಗ್ ಅರೆಸ್ಟ್. ಅಂದರೆ ಇದು ಗುಡ್ ಕಂಡಕ್ಟಿಂಗ್ ಮೆಟೀರಿಯಲ್, ಕಾಪರನ್ನು ಕಾಪರ್ ಬ್ರಾಸ್ ಎಲ್ಲ ಕಾ ಗುಡ್ ಕಂಡಕ್ಟಿಂಗ್ ಮೆಟೀರಿಯಲ್ ಅಂತ ಹೇಳ್ತೇವೆ.
ತಾಮ್ರವನ್ನು. ಹ್ಮ್
ಅಂದರೆ ಈಗ ಎಲೆಕ್ಟ್ರಿಕಲಲ್ಲಿ ಒಂದು ಎರಡು ಐಟಮ್ ಇದೆ, ಒಂದು ಕಂಡಕ್ಟಿಂಗ್ ಮೆಟೀರಿಯಲ್ ಮತ್ತೊಂದು ಇನ್ಸುಲೇಷನ್ ಮೆಷಿನ್ ಇನ್ಸುಲೇಟಿಂಗ್ ಮೆಟೀರಿಯಲ್ ಅಂತ. ಇದು ಗುಡ್ ಕಂಡಕ್ಟಿಂಗ್ ಮೆಟೀರಿಯಲ್ ಕಾಪರ್ ಮತ್ತು ಬ್ರಾಸ್. ಇದು ಟೋಟಲ್ ಎಂಡಿಂದ ಸ್ಟಾರ್ಟಿಂಗ್ ಇಂಟು ಎಂಡಿಗೆ ತನಕ ಕಾಪರ್ ಮತ್ತು ಬ್ರಾಸಿಂದ ನಾವೀಗ ನೋಡಿರ್ತೇವೆ ಮಾಡಿರ್ತೇವೆ.
ಹ್ಮ್ ಹ್ಮ್
ಅಂದರೆ ಹೆವಿ ಪ್ಲೇಟ್ ಸಮೇತ ಹೆವಿ, ಎರಡು ಕೆ ಜಿಗಿಂತ ಮೇಲೆ ಎರಡು ಮುನ್ನೂರು ಎರಡು ನಾಲ್ಕುನೂರು ಹೆವಿ ಪ್ಲೇಟಲ್ಲಿ ಬರ್ತದೆ.
ಹ್ಮ್
ಈಸಿಯಾಗಿ ರಿಸೀವ್ ಮಾಡ್ತದೆ ಲೈಟ್ನಿಂಗನ್ನು, ನೋ ಪ್ರಾಬ್ಲಮ್.
ಓಕೆ ಓಕೆ ಅದನ್ನು ಗ್ರೌಂಡಿಂಗ್ ಮಾಡಿ
ಏನು ತಲೆ ಇದು ಮಾಡಿ ಗ್ರೌಂಡ್ ಮಾಡಿ ಅಟ್ ಎ ಟೈಮಲ್ಲಿ ಗ್ರೌಂಡಿಂಗ್ ಮಾಡ್ತದೆ.
ಹ್ಮ್
ಎಷ್ಟು ತೀವ್ರತೆಯಲ್ಲಿ ಲೈಟ್ನಿಂಗ್ ಬರ್ತದೆ ಅಷ್ಟು ತೀವ್ರತೆಯಲ್ಲಿ ಇದು ಸಹ ರಿಸೀವ್ ಮಾಡಿ ಅದನ್ನು ಗ್ರೌಂಡ್ ಮಾಡಲಿಕ್ಕೆ ಬಿಡ್ತದೆ.
ಆಗ್ತದೆ.
ಅಂದರೆ ಗ್ರೌಂಡಿಂಗ್ ಗ್ರೌಂಡ್ ಅಂದರೆ ಗುಡ್ ಇನ್ಸುಲೇಷನ್ ಮಾಡ್ತದೆ.
ಓಕೆ ಓಕೆ ಅಂದರೆ ಅದಕ್ಕೆ ಬಳಕೆಯಾಗುವ ಸಲಕರಣೆಗಳು ಯಾವುದೆಲ್ಲ ಅಂತ ಈಗ?
ರೆಸಿಸ್ಟರ್ ಹಾಂ ಈಗ ಒಂದು ಎರೆಸ್ಟರ್ ಎರೆಸ್ಟರ್ ಮಾಡ್ತೇವೆ.
ಹ್ಮ್ ನೋಡುವಂಥದ್ದು.
ಮತ್ತು ಅದಕ್ಕೆ ಲಕ್ಸ್ ಕಾಪರ್ ಮತ್ತು ಬ್ರಾಸ್ ಮತ್ತು ಯೂಸ್ ಮಾಡಿ ಹ್ಯಾವೆಲ್ಸ್ ಕೇಬಲನ್ನು ಯೂಸ್ ಮಾಡಿ ನಾವು ಗ್ರೌಂಡಿಂಗ್ ಕೊಡ್ತೇವೆ. ಅಂದರೆ ಐದು ಫೀಟ್ ಮಿನಿಮಮ್, ಐದು ಆರು ಏಳು ಫೀಟ್ನ ನಾವು ಪ್ಲೇಸಿಗೆ ತಕ್ಕಂತೆ, ಅಂದರೆ ಯಾವ ಎಲ್ಲಿ ಎಲ್ಲಿ ಇದು ಇರ್ತದೆ ಗ್ರೌಂಡಿಗೆ ತಕ್ಕಂತೆ, ಅಂದರೆ ಭೂಮಿಗೆ ತಕ್ಕಂತೆ ಎಷ್ಟು ಗುಂಡಿ ಬೇಕಾಗ್ತದೆ, ಎಷ್ಟು ಆಳ ಬೇಕಾಗ್ತದೆ ಅಷ್ಟು ನಾವು ಮಾಡ್ತೇವೆ.
ಹ್ಮ್ ಹ್ಮ್
ಅಂದರೆ ಎಲ್ಲ ಕಡೆ ಒಂದೇ ಲೆಕ್ಕ ಇರುವುದಿಲ್ಲ.
ಹ್ಮ್
ಕೆಲವು ಹೈಟ್ನ ಪ್ಲೇಸಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ, ಮಣ್ಣಿನ ತೇವಾಂಶ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿಗೆ ನಾವು ಪ್ಲೇಟನ್ನು ವ್ಯವಸ್ಥೆ ಮಾಡುವಂಥದ್ದು ಪ್ಲಾ ಜಾಗಕ್ಕೆ ಹೋಗಿ ತೇವಾಂಶ ಜಾಸ್ತಿ ಇರುವ ಪ್ಲೇಸಿಗೆ ನಾವು ಅರ್ಥಿಂಗ್ನ ವ್ಯವಸ್ಥೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಞೂ
ಮತ್ತು ಇದಕ್ಕೆ ಸಹ ಹಾಗೆ ಎಲ್ಲಿ ಬೇಕು ನಮಗೆ ಇದು ಮಾಡ್ತದೆ, ಅದಕ್ಕೆಲ್ಲ ನಮಗೆ ಬೇಕಾದ ಟ್ರೈನಿಂಗ್ ಅದೆಲ್ಲ ಉಂಟು. ಅದಕ್ಕೆ ಎಲ್ಲಿ ಇದು ಮಾಡ್ತೇವೆ ಅದಕ್ಕೆ ನಾವು ಅಲ್ಲಿ ಕೊಟ್ಟು ಅದಕ್ಕೆ ಗ್ರೌಂಡಿನ ಕರೆಕ್ಟ್ನ ವ್ಯವಸ್ಥೆಯನ್ನು ಮಾಡ್ತೇವೆ.
ಓಕೆ.
ಮತ್ತು ಕೆಮಿಕಲ್ ಅರ್ಥಿಂಗ್, ಹಿಂದೆಲ್ಲ ಉಪ್ಪು ಮಸಿ, ನಾವು ಹಿಂದೆಲ್ಲ ನಾವು ಸ್ಟಾರ್ಟಿಂಗಲ್ಲಿ ನಮಗೆ ಉಪ್ಪು ಮಸಿ ಎಲ್ಲ ಇತ್ತು. ಈಗ ಅಂದರೆ ಈಗ ಟೆಕ್ನಾಲಜಿ ಚೇಂಜ್ ಆಗಿರೋದ್ರಿಂದ ಎಲ್ಲ ಕೆಮಿಕಲ್ ಅರ್ಥಿಂಗ್ ಆಗಿದೆ.
ಹ್ಞೂ earthing ಪೌಡರನ್ನು
ಕೆಮಿಕಲ್ ಇದು plate plate earthing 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 powder Lux ಸಮೇತ ಎಲ್ಲ ಟೋಟಲ್ ಆಗಿ ಅದಕ್ಕೆ ಅಂತಲೇ ವ್ಯವಸ್ಥೆಗೆ ಹಿಂದೆ ಇತ್ತು. ಹಿಂದೆ ನಾವು ಅಡ್ಜಸ್ಟ್ ಮಾಡ್ತಾಯಿದ್ದೇವೆ ಸೊ ಇದೆಲ್ಲ.
ಹ್ಞೂ ಮೆಟೀರಿಯಲ್ಗಳು ಸಿಗ್ತದೆ.
ಈಗ ಇದಕ್ಕೆ ಬೇಕಾಗುವಂಥದ್ದು ಎಲ್ಲ ವ್ಯವಸ್ಥೆ ಮೆಟೀರಿಯಲ್ ಸಿಗ್ತವೆ ಎಲ್ಲ ನಮಗೆ ಎ ಟು ಝೆಡ್ ಒಂದೇ ಸೂರಿನಡಿಯಲ್ಲಿ ಸಿಗ್ತದೆ.
ಓಕೆ, ಸೊ ಅದನ್ನೆಲ್ಲ ಬಳಕೆ ಮಾಡಿ.
ಫುಲ್ ಕರೆಕ್ಟಾಗಿ ನಾವು ಮಾಡ್ತೇವೆ ಹಾಂ ಮಾಡ್ತೇವೆ ನಮಗೆ ಟೋಟಲ್ ಆಗಿ ಇನ್ಸುಲೇಷನ್ ಕೊಡ್ತೇವೆ ನಾವು.
ಓಕೆ, ಈಗ
ಹಿಂದೆ ಅಂತ ಹೇಳಿದ್ರೆ ಪಟ್ಟಿ ಕೊಡೋದು ಅದಕ್ಕೆಲ್ಲ ಈಗ ಶೀಟ್ ಆಗುವಂಥ ಅದಕ್ಕೆಲ್ಲ ಟಚ್ ಮಾಡುವಂತ ಇಲ್ಲ.
ಹ್ಞೂ
ಟೋಟಲ್ ಎ ಟು ಅಲ್ಲಿಂದ ಎರೆಸ್ಟರಿಂದ ಪ್ಲೇಟ್ ತನಕ ಟೋಟಲ್ ಆಗಿ ಇನ್ಸುಲೇಷನ್ ಆಗಿ ಕೊಡ್ತೇವೆ ನಾವು. ಅಂದರೆ ಗ್ರೌಂಡಿಂಗ್ ಎಲ್ಲಿ ಆಗೋದಿಲ್ಲ,
ಓಕೆ, ಅಂದರೆ ಎಲ್ಲೂ ಕೂಡ ಅದು ಯಾವುದೇ ಸಂಪರ್ಕಕ್ಕೆ ಬರುವುದಿಲ್ಲ, ಮೆಟಲ್ ಆಗಲಿ ಹಾಂ ಇದಕ್ಕೆ
ಸಂಪರ್ಕ ಬರುವುದಿಲ್ಲ. ಗ್ರೌಂಡು ಹಾಂ ಹಾಂ ಮೆಟಲ್ ಆಗಲಿ ಅಥವಾ ಗೋಡೆಗೆ ಆಗಲಿ ಬಿಲ್ಡಿಂಗ್ ಆಗಲಿ ಎಲ್ಲಿ ಕನೆಕ್ಟ್ ಆಗುದು ಕನೆಕ್ಟ್ ಆಗಿರುವುದಿಲ್ಲ.
ಹ್ಞೂ ಟೋಟಲ್ ಆಗಿ ಇನ್ಸುಲೇಟೆಡ್ ಆಗಿರ್ತದೆ.
ಹಾಂ ಇನ್ಸು ಟೋಟಲ್ ಆಗಿ ಇನ್ಸುಲೇಟ್ ಆಗಿರ್ತದೆ.
ಹ್ಞೂ
ಮತ್ತು plate to arrester full insulation ಆಗಿ ಕೊಡ್ತೇವೆ ನಾವು. ಅಂದರೆ ಟ್ವೆಂಟಿ ಕರೆಕ್ಟಾಗಿ ವರ್ಕ್ ಮಾಡ್ತೇವೆ.
ಓಕೆ
ಮತ್ತು ಅದನ್ನು ನಾವು ಸರ್ವಿಸ್ ಕೂಡ ಕೊಡ್ತೇವೆ. ಹ್ಞೂ
ಓಕೆ, ಅಂದರೆ ಈಗ ಇದನ್ನು ಅಳವಡಿಕೆ ಮಾಡುವಂಥದ್ರಲ್ಲಿ ಏನಾದರೂ ತಂತ್ರಜ್ಞಾನ ಇದೆ ಅಥವಾ ಒಂದು ವಿಚಾರಗಳಿದೆ? ಯಾಕಂತ ಹೇಳಿದರೆ ಒಂದು ಮನೆ ಅಂತ ಹೇಳಿದರೆ ಒಂದಿಷ್ಟು ಜಾಗ ಅಂತ ಇರ್ತದೆ. ಈಗ ಎಕ್ಸಾಂಪಲ್ ಒಬ್ಬರ ಒಂದು ಮನೆ, ಆ ಮನೆಯ ಜೊತೆಗೆ ಒಂದಿಷ್ಟು ಎಕರೆ ಜಮೀನಿದೆ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಅಷ್ಟು ಏರಿಯಾವನ್ನು ನೀವು ಸೇಫ್ ಮಾಡೋದಿಕ್ಕೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಜಾಗದಲ್ಲಿ ಹಾಕಬೇಕು ಅನ್ನುವಂಥದ್ದನ್ನು ನೀವೇನಾದರೂ ಸೈಂಟಿಫಿಕ್ ಆಗಿ ನೋಡ್ತೀರಾ ಅಥವಾ ಅದನ್ನು ಹೇಗೆ ಹೇಗೆ?
ಹಾಂ ಸೈಂಟಿಫಿಕ್ ನೋಡ್ತೇವೆ ಸರ್, ನೋಡ್ತೇವೆ. ಅಂದರೆ ನಮ್ಮ ಅನುಭವ ಪ್ರಕಾರ ನಾವು ನೋಡ್ತೇವೆ. ಹೇಗೆ ಅಂತ ಹೇಳಿದ್ರೆ ನಾವು ತುಂಬ ಕಡೆ ಇದರ ಇದರ ಪಾಸಿಟಿವ್ ಮತ್ತು ನೆಗೆಟಿವ್ ನಾವು ತಿಳ್ಕೊಂಡಿದ್ದೇವೆ. ಅದು ಹೋಗಿ ನಾವು ಪ್ಲೇಸ್ ನೋಡ್ತೇವೆ. ಹೋಗಿ ನೋಡಿದ ಮೇಲೆ ನಾವು ಸೆಟ್ ಮಾಡೋದು. ಅಂದರೆ ಸ್ವಲ್ಪ ಟೈಮ್ ಅದಕ್ಕೆ ಆಗ್ತದೆ. ಈಗ ತೋಟಕ್ಕೆ ಅಂತ ಹೇಳಿದರೆ ತೋಟಕ್ಕೆ ಸಹ ನಾವು ಹಾಕ್ತೇವೆ. ಕೃಷಿ ತೋಟಕ್ಕೆ ಅಡಿಕೆ ತೋಟ ಇರ್ಬೋದು, ಮತ್ತು ತೆಂಗು ತೋಟ ಈಚೆ ಕುಂದಾಪುರ ಅದೆಲ್ಲ ನಾವು ಹಾಕಿದ್ದೇವೆ.
ಹ್ಞೂ
ಮತ್ತು ಕಾಫಿ ತೋಟಕ್ಕೆ ಹಾಕಿದ್ದೇವೆ.
ಹ್ಞೂ ಹ್ಞೂ
ಮನೆಗೆ ಬೇಕಾದ್ರೆ ಮನೆಗೆ, ಬಿಲ್ಡಿಂಗ್, ಇಂಡಸ್ಟ್ರಿಯಲ್ ಇದಕ್ಕೆಲ್ಲ ನಾವು ಹಾಕಿದ್ದೇವೆ.
ಓಕೆ, ಈಗ ಒಂದು ಲೈಟ್ನಿಂಗ್ ಅರೆಸ್ಟರನ್ನು ಹಾಕಿದ್ರೆ ಅದರ ಸುತ್ತದ ಎಂಬತ್ತು ಮೀಟರ್ ಜಾಗವನ್ನು ಅದು ಸೇಫ್ ಮಾಡ್ತದೆ ಅನ್ನುವಂಥದ್ದು.
ಸೇಫ್ ಮಾಡ್ತದೆ, ಸೇಫ್ ಮಾಡ್ತದೆ.
ಅಂದರೆ ಜಾಗದ ವಿಸ್ತಾರ ಜಾಸ್ತಿ ಇದ್ದರೆ ನಾವು ಜಾಸ್ತಿ ಇದನ್ನು ಹಾಕಬೇಕಾಗತ್ತೆ.
ಹಾಂ ಜಾಸ್ತಿ ಹಾಂ ಜಾಸ್ತಿ ಎರಡು ಸೆಟ್ ಹಾಕಬೇಕಾಗ್ತದೆ. ಎರಡು ಸೆಟ್ ಹಾಕಿದರೆ ಅದಕ್ಕೆ ಈಸಿಯಾಗಿ ರಿಸೀವ್ ಮಾಡುವಂಥ ವ್ಯವಸ್ಥೆ ಇರ್ತದೆ.
ಓಕೆ ಓಕೆ, ಅಂದರೆ ಅಷ್ಟು ಪ್ರದೇಶ ಸಂಪೂರ್ಣವಾಗಿ ಸೇಫ್ ಆಗಿರ್ತದೆ.
ಹಾಂ ಸಂಪೂರ್ಣ ಸೇಫ್ ಆಗಿರ್ತದೆ.
ಓಕೆ, ಈಗ ವೆಚ್ಚ ಹೇಗೆ ಈಗ ಇದಕ್ಕೆ ತಗುಲುವಂಥದ್ದು?
ಹಾಂ ಸಾಮಾನ್ಯ ಈಗ ಹಿಂದೆ ಇರುವಂಥದ್ದಕ್ಕಿಂತ ವೆಚ್ಚಾಗಿ ಸ್ವಲ್ಪ ಈಗ ಜಾಸ್ತಿ ಹೆವಿ ಆಗಿರೋದ್ರಿಂದ ಸ್ವಲ್ಪ ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ, ಹತ್ತು ಹನ್ನೆರಡು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ.
ಈ ಹಿಂದೆ ಇದ್ದಂಥ ವೆಚ್ಚ ಮತ್ತು ಈಗಿನ ವೆಚ್ಚ?
ಅಂದರೆ ಹೆವಿ ಮೆಟೀರಿಯಲ್ ಆಗಿ ಉಂಟು, ಅಷ್ಟು ಸ್ವಲ್ಪ ಜಾಸ್ತಿ.
ಹ್ಞೂ
ಸಾಮಾನ್ಯ ಮನೆಗೆ ಒಂದು ಇಪ್ಪತ್ತೈದು ಸಾವಿರ, ಇಪ್ಪತ್ತೇಳು ಸಾವಿರ, ಇಪ್ಪತ್ತೆಂಟು ಸಾವಿರ ಬರ್ತದೆ, ಮೂವತ್ತು ಸಾವಿರದೊಳಗೆ ಬರ್ತದೆ.
ಹ್ಞೂ ಓಕೆ, ಒಂದು ಅಂದಾಜು ಒಂದು ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ನ ಮನೆಗೆ ಎಷ್ಟಾಗ್ಬೋದು ಅಂತ?
ಸ್ಕ್ವೇರ್ ಫೀಟಿಗೆ ಬರೋದಿಲ್ಲ ಸರ್, ಇದು ಹೈಟಿನ ಪ್ರಕಾರ ಬರ್ತದೆ. ನಮಗೆ ಬಿಲ್ಡಿಂಗ್ನ height, Building height height ದೊಡ್ಡದು ಎಷ್ಟು ಬೇಕಾದರೆ ಇಲ್ಲಿ, ನಮ್ಮ ರೇಂಜ್ ಅಷ್ಟು ಎಂಬತ್ತು ಮೀಟ್ರ್, ಬಿಲ್ಡಿಂಗ್ ಎಷ್ಟು ಬೇಕಾದರೆ ಇಲ್ಲಿ ಹೈಟ್ನ ಪ್ರಕಾರ, ಬಿಲ್ಡಿಂಗ್ನ ಹೈಟ್.
okay. ಹ್ಞೂ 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 ಓಕೆ. ಹ್ಞೂ ಅಂದರೆ ಗ್ರೌಂಡಿಂಗಿಂದ ಗ್ರೌಂಡಿಂದ ಹೈಟ್ಗೆ.
ಹಾಂ ನಮಗೆ ಅಲ್ಲಿ ಎರೆಸ್ಟರ್ಗೆ ಆ ಹೈಟ್ ಅದು ಲೆಂತ್ ಬೇಕು.
ಓಕೆ, ಅಂದರೆ ಅದು ಹೇಗೆ ಆ ಕೇಬಲ್ನ ಕಾಸ್ಟಿನ ಮೇಲೆ ಡಿಸೈಡ್ ಆಗುತ್ತಾ? ಆದರೆ ಹೇಗೆ ಅಂದರೆ ಹೈಟಿನ ಮೇಲೆ ಅಂದರೆ ಯಾವ ಆಧಾರದಲ್ಲಿ?
ಅನ್ ಅಂದರೆ ಅದು ಈಗ ನಮಗೆ ಮೆಜರ್ಮೆಂಟ್ ಟೇಪ್ ಈಗ ಇದರಲ್ಲಿ ಕೊಡ್ತಾರೆ. ಟೋಟಲ್ ಮೆಜರ್ಮೆಂಟಿಗೆ ಎಷ್ಟು ಈಗ ಸಾವಿರದ ನಾಲ್ಕುನೂರ ಇಪ್ಪತ್ತು, ಸಾವಿರದ ಐನೂರ ಇಪ್ಪತ್ತು ಹಾಗೆ ರೇಟ್ ಬರ್ತದೆ. ಅದಕ್ಕೆ ವೇರಿಯೇಷನ್ ರೇಟ್ ಇರ್ತದೆ.
ಹ್ಞೂ
ಕಾಪರ್ ಮಾಲ್ ಕಾಪರ್ ಮತ್ತು ಬ್ರಾಸಿನ ಮಾರ್ಕೆಟ್ನ ಮೇಲೆ ಡಿಪೆಂಡ್ ಆಗಿರ್ತದೆ.
ಓಕೆ, ಅದರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ.
ಅದರ ಮೇಲೆ ರೇಟ್ ಫಿಕ್ಸ್ ಆಗಿರ್ತದೆ.
ಓಕೆ, ಈಗ ಇದಕ್ಕೆ ವ್ಯಾರಂಟಿ ಗ್ಯಾರಂಟಿ ಅಂಥದ್ದೇನಾದರೂ ಇದೆಯಾ ನಿಮಗೆ?
ಹಾಂ,
ಒಂದಿಷ್ಟು ವರ್ಷ ಸೇಫಾ ಹಾಗೆ ಏನಾದರೂ?
ಹತ್ತು ವರ್ಷ ವ್ಯಾರಂಟಿ ಇದೆ ಸರ್. ಈಗ ನಾವು ಸ್ಟಾರ್ಟ್ ಈಗ ಹೆವಿ ಹಾಕೋದ್ರಿಂದ ಹಿಂದೆ ಲೈಟ್ ಸಿಕ್ಸ್ಟೀನ್ ಎಮ್ ಎಮ್ ಹಾಕೋದಕ್ಕೆ ಎರಡು ವರ್ಷಕ್ಕೆ ನಾವು ಸರ್ವಿಸ್ ಬರಬೇಕಿತ್ತು.
ಹ್ಞೂ
ಈಗ ಇದಕ್ಕೆ ಐದು ವರ್ಷಕ್ಕೆ ಏನು ಬರಬೇಕಂತಿಲ್ಲ.
ಹ್ಞೂ
ಟೆನ್ ಈಗ ಟ್ವೆಂಟಿ ಫೈವ್ ಸ್ಕ್ವೇರ್ ಎಮ್ ಎಮ್ಗೆ ಐದು ವರ್ಷಕ್ಕೆ ಏನು ಬರುವುದಿಲ್ಲ, ಪ್ರಾಬ್ಲಮ್ ಬರುವುದಿಲ್ಲ.
ಹ್ಞೂ
ಎಂತ ಬಂದರೆ ಪಾರ್ಟಿಯಲ್ಲಿ ನಾವು ಕೂಡ ಇಮಿಡಿಯೇಟ್ ಆಗಿ ಬಂದು ಸರ್ವಿಸ್ ಮಾಡಿ ಕೊಡ್ತೇವೆ.
ಹ್ಞೂ
ಇಲ್ಲ ಮತ್ತೆ ಐದು ವರ್ಷ ನಂತರ, ಐದು ವರ್ಷದ ಆಗುವ ಮೊದಲು ಒಮ್ಮೆ ಬಂದು ಸರ್ವಿಸ್ ಮಾಡ್ತೇವೆ, ಮತ್ತೆ ಎರಡು ವರ್ಷಕ್ಕೊಮ್ಮೆ ಬಂದು ಸರ್ವಿಸ್ ಮಾಡಿ ಕೊಡ್ತೇವೆ.
ಹ್ಞೂ ಓಕೆ. ಸೊ ಐದು ವರ್ಷ ನಿಮ್ಮ ಒಂದು ಸರ್ವಿಸ್ ಇರುತ್ತೆ ಅನ್ನುವಂಥದ್ದು.
ಹಾಂ, ಸರ್ವಿಸ್ ಅದೆಲ್ಲ ಇರ್ತದೆ.
ಓಕೆ.
ಮತ್ತೆ ಎರಡು ವರ್ಷಕ್ಕೊಮ್ಮೆ ನಾವು ಸರ್ವಿಸ್ ಮಾಡಿ ಇರ್ತೇವೆ.
ಒಟ್ಟು ಒಂದು ಅಂದಾಜು.
ಮತ್ತೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರು ನನಗೆ ಹೇಳಿದ್ರೆ ಕೂಡಲೇ ಇಮಿಡಿಯೇಟಾಗಿ ಬರ್ತೇವೆ.
ಹ್ಞೂ ಓಕೆ. ಈಗ ಮನೆ ಮತ್ತು ಫ್ಯಾಕ್ಟ್ರಿ, ಬೇರೆ ಕಟ್ಟಡಗಳು ಎಲ್ಲದಕ್ಕೂ ಕೂಡ ಹಾಕ್ಬೋದು. ಅಂದರೆ ಎಲ್ಲದಕ್ಕೂ ಕೂಡ ಒಂದೇ ರೀತಿಯ ಮಾನದಂಡಗಳು ನೀವು.
ಹಾಂ, ಮಾಡೋದೊಂದು ಒಂದಿದೆ.
ಓಕೆ, ಇದೇ ಥರ ಹಾಕುವಂಥದ್ದು.
ಹಾಂ ಹಾಂ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗಿರ್ತದೆ, ಮತ್ತು ಮಾರ್ಕೆಟ್ನ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಞೂ ಹ್ಞೂ ಅದರ ಮೇಲೆ ವೆಚ್ಚ ಡಿಸೈಡ್ ಆಗುತ್ತೆ ಅಂತ.
ಹಾಂ ಹಾಂ ಕಾಪರ್ ಮತ್ತು ಬ್ರಾಸಿನ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಓಕೆ. ಸೊ ಈಗ ನಿಮ್ಮನ್ನು ಸಂಪರ್ಕ ಮಾಡಿದರೆ ಒಂದು ಅಂದಾಜು ಎಷ್ಟು ಸಮಯದಲ್ಲಿ ನೀವು ಒಂದು ಹಾಕಿ ಕೊಡ್ತೀರಿ ಅಂತ ಒಬ್ಬರಿಗೆ?
ಸಂಪರ್ಕ ಮಾಡಿದರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಒಳಗೆ ನಾವು ಹಾಕಿ ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ.
ಓಕೆ.
ಕೆಲವು ಸರ್ತಿ ಸ್ವಲ್ಪ ಲೇಟ್ ಆಗ್ಬೋದು, ನಾವು ಅದಕ್ಕೆ ಬೇಕಾದ ಒಂದು ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ.
ಹ್ಞೂ
ಕೂಡಲೇ ಆದಷ್ಟು ಬೇಗ ಸರ್ವಿಸ್ ಕೊಡ್ತೇವೆ ನಾವು.
ಓಕೆ ಓಕೆ. ಈಗ ಅಂದಾಜು ಎಷ್ಟು ಅಳವಡಿಕೆ ಮಾಡಿದ್ರಿ, ಎಷ್ಟು ವರ್ಷದಿಂದ ಇದರಲ್ಲಿ ನೀವು?
ನಾವು ಸುಮಾರು ತೊಂಬತ್ತೆಂಟರಿಂದ ನಾವು ಇದನ್ನು ಕೆಲಸ ಮಾಡ್ತಾಯಿದ್ದೇವೆ. I T ಆಗಿ ನಾನು ಇಲೆಕ್ಟ್ರಿಕಲ್ I T I ಆಗಿ ಮಂಗಳೂರಲ್ಲಿ ಇದೇನು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಓಕೆ.
ಈಗ ನಾನು ಓನ್ ಆಗಿ ಮಾಡ್ತಾಯಿದ್ದೇನೆ. ತುಂಬ ಅಂದರೆ ಟೆಕ್ನಾಲಜಿ ಚೇಂಜ್ ಆಗಿತ್ತು, ಇದನ್ನೇ ಮಾಡ್ತಾಯಿದ್ದು, ಟೆಕ್ನಾಲಜಿ ಚೇಂಜ್ ಇತ್ತು.
ಹ್ಞೂ ಓಕೆ.
ಈಗ ಟೆಕ್ನಾಲಜಿ ಮುಂದೆ ಹೋಗಿದೆ, ಆವಿಷ್ಕಾರ ಬರ್ತಾ ಇರ್ತದೆ.
ಹೊಸ ಹೊಸ ಆವಿಷ್ಕಾರಗಳು, ತಂತ್ರಜ್ಞಾನಗಳು ಬಂದಿದೆ.
ವರ್ಷ ಹೋದಾಗೆ ವರ್ಷ ಆಗೋದು ಟೆಕ್ನಾಲಜಿ ಚೇಂಜ್ ಆಗ್ತಾ ಇರ್ತದೆ, ಅಪ್ಡೇಟ್ ಆಗ್ತಾ ಇರ್ತದೆ.
ಹ್ಞೂ
ಹಾಗೆ ಹಿಂದೆ ಮಾಡಿದ್ದಕ್ಕೂ ಈಗ ಮಾಡೋದು ತುಂಬ ವ್ಯತ್ಯಾಸ ಇದೆ.
ಓಕೆ. ಸೊ ಈಗ ಮಾಡಿದರೆ ಮಿನಿಮಮ್ ಹತ್ತು ವರ್ಷ ಗ್ಯಾರಂಟಿಯನ್ನು.
ಹಾಂ, ಹತ್ತು ವರ್ಷ ಗ್ಯಾರಂಟಿ. ಹಿಂದೆಲ್ಲ ಗ್ಯಾರಂಟಿ ಅಲ್ಲಿ ಕೊಡ್ತಿರಲಿಲ್ಲ, ಈಗೆಲ್ಲ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಸಹ ಇದಾಗಿದೆ, ವ್ಯಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತಾಯಿದ್ದು.
ಹ್ಞೂ ಓಕೆ. ಸೊ ಅಷ್ಟು ವರ್ಷಗಳ ಕಾಲ ಸುರಕ್ಷಿತವಾಗಿರುತ್ತೆ ಒಂದು ಬಾರಿ ಅಳವಡಿಕೆ ಮಾಡಿದರೆ.
ಹಾಂ, ಸುರಕ್ಷೆ ಅಂದರೆ ಏನೂ ಆಗಲ್ಲ, ಹತ್ತು ವರ್ಷ ನಂತರ ಏನಾಗಲ್ಲ.
ಹ್ಞೂ ಹ್ಞೂ
ಈಗ ನಾವು ಕೊಡೋದು ಹತ್ತು ವರ್ಷ, ಏನು ಬರೋದಿಲ್ಲ, ಅದಕ್ಕೆ ಏನು ಪ್ರಾಬ್ಲಮ್ ಬರೋದಿಲ್ಲ.
ಓಕೆ.
ಬರೋದಿದ್ದರೆ ಬೋಲ್ಟ್ ನಟ್ಟು ಕೆಲವು ಅರೆಸ್ಟರ್ ಅಂಥದ್ದೆಲ್ಲ ಪ್ರಾಬ್ಲಮ್ ಬರ್ತದೆ.
ಹ್ಞೂ
ಅಂದರೆ ಈಗ ನಮ್ಮ ಸೌತ್ ಕೆನರ್ ಆಗಿರೋದ್ರಿಂದ ಸ್ವಲ್ಪ ರಸ್ಟಿನ ಇದಕ್ಕೆ ಬರ್ತದೆ, ಮತ್ತು ಬೇಕೆ ಮೇಲ್ಗಡೆ ಎಲ್ಲ ಅಷ್ಟು ಬರೋದಿಲ್ಲ, ಏನು ಪ್ರಾಬ್ಲಮ್ ಬರೋದಿಲ್ಲ.
ಓಕೆ. ಅದ್ರ ಜೊತೆಗೆ ಬೇರೆ ಮೇಂಟೆನೆನ್ಸು ಇಲ್ಲ ನಿಮಗೆ ಐದು ವರ್ಷ.
ಮೇಂಟೆನೆನ್ಸ್ ಇಲ್ಲ, ಬರು ಮೇಂಟೆನೆನ್ಸ್ ಬೇಕಾದರೆ ನಾವು ಬರ್ತೇವೆ, ಮಾಡಿಕೊಡ್ತೇವೆ.
ಓಕೆ
ಇಲ್ಲ ಇದ್ದರೆ ಬೇಕಂತಿಲ್ಲ, ಬರುವುದಿಲ್ಲ.
ಓಕೆ. ಅವಶ್ಯಕತೆ ಇಲ್ಲ.
ಹೆವಿಗೆ ಬರುವುದಿಲ್ಲ, ಅವಶ್ಯಕತೆ ಬರುವುದಿಲ್ಲ. ಹೆವಿ ಆಗಿರೋದ್ರಿಂದ ಬರುವುದಿಲ್ಲ, ಇದು ಹೆವಿ ಆಗಿರೋದ್ರಿಂದ ಹಾಂ ಕೊಡ್ತೇವೆ.
ಓಕೆ ಓಕೆ ಓಕೆ. ಅಷ್ಟು ಗ್ಯಾರಂಟಿಯನ್ನು ನೀವು ಕೊಡ್ತೀರ. ಓಕೆ. ಈಗ ಅದರ ಒಂದು ಒಟ್ಟು ಒಂದು ಪ್ರೊಸೀಜರನ್ನು ಎಕ್ಸ್ಪ್ಲೇನ್ ಮಾಡ್ಬೋದಾ? ಹೇಗಿರುತ್ತೆ ಅದು, ಹೇಗೆ ನೀವು ಮಾಡ್ತೀರಿ, ಮತ್ತು ಈ ಅರೆಸ್ಟರಿಂದ ಅರ್ಥಿಂಗ್ನವರೆಗಿನ ಒಂದು ಯಾವುದೆಲ್ಲ ಮೆಟೀರಿಯಲ್ಗಳಿರುತ್ತೆ ಅಂತದ್ರಲ್ಲಿ?
ಈಗ ಟೋಟಲ್ ಆಗಿ ಸ್ಟಾರ್ಟಿಂಗಲ್ಲಿ ಎರೆಸ್ಟರ್ ಟಾಪಲ್ಲಿರುವಂಥದ್ದು ಬಿಲ್ಡಿಂಗ್ನ ಟಾಪಿಗೆ ನಾವು ಎರೆಸ್ಟರನ್ನು ಅಳವಡಿಕೆ ಮಾಡ್ತೇವೆ.
ಓಕೆ.
ಅಂದರೆ ಅದು ರಿಸೀವ್ ಮಾಡುವಂಥ ಪ್ರಸ್ ಇದು ರಿಸೀವ್ ಮಾಡುವಂಥದ್ದು ಸಾಧನ ಎರೆಸ್ಟರ್.
ಹ್ಞೂ ಸಾಧನ. ಹ್ಞೂ ಹ್ಞೂ
ಅಲ್ಲಿಂದ ನಾವು ಕೇಬಲ್ನ ಮುಖಾಂತರ, ಯಾವಲ್ಸ್ ಕೇಬಲ್ನ ಮುಖಾಂತರ ಅರ್ಥಗುಂಡಿಗೆ ಅರ್ಥಿಗೆ ಕನೆ ಬರುವಂತೆ ನಾವು ಮಾಡ್ತೇವೆ. ಅದನ್ನು
ಅದು ಈಗ ಅರೆಸ್ಟರಿಂದ ಇಷ್ಟೇ ದೂರದಲ್ಲಿರಬೇಕು ಅಂಥದ್ದೇನಾದರೂ ಇದೆಯಾ?
ಅಂಥದ್ದೇನಿಲ್ಲ, ಅಂದರೆ ಹತ್ತಿರ ಇದ್ದರೆ ಒಳ್ಳೆಯದು.
ಏನಿಲ್ಲ. ಗ್ರೌಂಡಿಂಗ್. ಹ್ಞೂ
ಗ್ರೌಂಡಿಂಗ್ ಮಾಡೋದು ಅಂದರೆ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ದೂರ ಇದ್ದರೂ ಸಹ ಬೇಕಾಗುವಂಥ ವ್ಯವಸ್ಥೆ ನಾವು ಮಾಡ್ತೇವೆ.
ಹ್ಞೂ ಹ್ಞೂ
ಅದು ಹೆವಿ ಬರ್ತದೆ. ಈಗ ಹೆವಿ ಬರೋದ್ರಿಂದ ಅಷ್ಟು ಏನು ಪ್ರಾಬ್ಲಮ್ ಬರೋದಿಲ್ಲ.
ಓಕೆ.
ಮತ್ತು ಪ್ಲೇಟ್ ಪ್ಲೇಟಿಗೆ ನಾವು ಗ್ರೌಂಡ್ ಮಾಡಿ ಅರ್ತಿ ಗುಂಡಿ ಸಹ ಹಾಗೆ ನಾವೇ ಎಲ್ಲ ಟೋಟಲ್ ಆಗಿ ಎ ಟು ಝೆಡ್ ನಾವೇ ವ್ಯವಸ್ಥೆ ಮಾಡುವಂಥ ಅದರದ್ದು ಕೆಲಸ.
ಓಕೆ, ಅದು ಪಿಟ್ ಹೇಗೆ ಅಂದರೆ ಗುಂಡಿ ಹೇಗಿರಬೇಕು, ಎಷ್ಟು ಅಳತೆಯಲ್ಲಿ ಇರಬೇಕು?
ಗುಂಡಿ ಮೂರು ಫೀಟ್ ಉದ್ದ, ಎರಡು ಫೀಟ್ ಅಗಲ ಮಾಡಿ ನಮ್ಮ ವರ್ಕರ್ಸ್ ಮಾಡ್ತಾರೆ.
ಹ್ಞೂ
ಅದಕ್ಕೆಲ್ಲ ಬೇಕಾದಷ್ಟು ಅವರು ಸಹ ಇದು ಪಡ್ಕೊಂಡು ಅವ್ರಿಗೆ ಗೊತ್ತಿದೆ, ಅವರಿಗೆ ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅವ್ರು ಮಾಡ್ತಾರೆ.
ಓಕೆ ಓಕೆ ಸೊ ಅದಕ್ಕೆ ಅದ ಅದೇ ಅಷ್ಟು ಅಷ್ಟೇ ಇರಬೇಕು ಅನ್ನುವಂಥದ್ದು ಲೆಕ್ಕಾಚಾರಗಳಿದೆ.
ಹೌದು ಹೌದು, ಲೆಕ್ಕಾಚಾರಗಳಿವೆ. ಇಷ್ಟು ಅಂದರೆ ಒಂದೊಂದು ಪ್ಲೇಸಿಗೆ ಗುಂಡಿಗಳ ವೇರಿಯೇಷನ್ ಇರ್ತದೆ.
ಹ್ಞೂ
ಈಗ ಕೆಲವು ಕಡೆ ತೇವಾಂಶ ಜಾಸ್ತಿ ಇರುವಂಥದ್ದು, ಕೆಲವು ಕಡೆ ಮಣ್ಣಿನ ಗುಣ, ಅದು ಮಣ್ಣಿನೆಲ್ಲ ಗುಣ ನೋಡ್ತೇವೆ ನಾವು, ಅದಕ್ಕೆ ಬೇಕಾಗುವಂಥ ಅದು ನಾವು ನಾವು ಮಾಡ್ತೇವೆ, ನೋಡ್ತೇವೆ.
ಹ್ಞೂ ಹ್ಞೂ
ಇಲ್ಲಿ ಬೇಕು ಕೆಲವು ಕಡೆ ಆರು ಕಡೆ ಏಳು ಫೀಟ್ ಬೇಕಾಗ್ತದೆ, ಕೆಲವು ಆರು ಫೀಟ್, ಕೆಲವು ನಾಲ್ಕು ಫೀಟ್ ಹಾಗೆಲ್ಲ ಆಗ್ತದೆ.
ಓಕೆ, ಅಂದರೆ ಎಲ್ಲ ಹ್ಞೂ ಹ್ಞೂ ಓಕೆ, ಅಂದರೆ ಜಾಗವನ್ನು ಹೊಂದಿಕೊಂಡಿರ್ತದೆ, ಎಲ್ಲವನ್ನು ಒಂದೇ ರೀತಿ ಅಂತ ಹೇಳೋದಕ್ಕೆ ಆಗೋದಿಲ್ಲ.
ಹ್ಞೂ ಜಾಗವನ್ನು ಹೊಂದಿಕೊಂಡು ಒಂದೇ ರೀತಿಯಲ್ಲಿ ಇರುವುದಿಲ್ಲ ಸರ್, ಇಲ್ಲ.
ಓಕೆ, ಸೊ ಈಗ ನಿಮ್ಮದೇ ತಂಡ ಇದೆ, ನೀವು ಎಲ್ಲವನ್ನು ಕೂಡ ನೀವೇ ಮಾಡ್ತೀರಿ ಬಂದು ಕೆಲಸ.
ಹಾಂ, ವ್ಯವಸ್ಥೆ ನಮ್ಮದು ನಾವೇ ಮಾಡ್ತೇವೆ, ನಮ್ಮ ಟೋಟಲ್ ತಂಡ ಇದೆ.
ಓಕೆ, ಈಗ ಒಂದು ಲೈಟ್ನಿಂಗ್ ಅರೆಸ್ಟರ್ ಅಳವಡಿಕೆ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ? ಒಂದು ದಿನದಲ್ಲಿ ಆಗುತ್ತೆ ಹೇಗೆ ಅಂತ?
ಒಂದೇ ದಿವಸದಲ್ಲಿ ಆಗ್ತದೆ ಎಲ್ಲ, ಯಾವ ಇದನ್ನು ಸಹ ಒಂದೇ ದಿವಸದಲ್ಲಿ ನಾವು ಮಾಡ್ತೇವೆ.
ಒಂದೇ ದಿನದಲ್ಲ? ಓಕೆ, ಇನ್ನು ಕೆಲವರಿಗೆ ಒಂದು ಸಂಶಯ ಇರುತ್ತೆ, ಈ ಲೈಟ್ನಿಂಗ್ ಅರೆಸ್ಟರ್ ಮಾಡಬೇಕಿದ್ರೆ ಮನೆಯ ವೈರಿಂಗ್ ಚೇಂಜ್ ಮಾಡಬೇಕು, ಮತ್ತೆ ಮತ್ತೆ ಚಿಪ್ಪಿಂಗ್ ಮಾಡಬೇಕು, ಮನೆಯನ್ನು ಕೆತ್ತಬೇಕು ಅಂಥದ್ದೆಲ್ಲ ಒಂದು.
ಇಲ್ಲ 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 ಸರ್, ಇದು ಕನ್ಸೀಲ್ ಮಾಡುವಂಥ ಪ್ರೊಸೀಜರ್ ಇಲ್ಲ.
ಹ್ಞೂ
ಅಂದರೆ ಈಗ ನಾವು ನಮಗೆ ತಿರುದಿಟ್ಟು ಮಟ್ಟಿಗೆ ಮತ್ತು ನಮಗೆ ನಾವು ತಿಳ್ಕೊಳ್ಳೋ ಮಟ್ಟ ಓಪನ್ ಪ್ಲೇಸ್ ಇದೇ ಮಾಡುವಂಥದ್ದು. ಎಂಥಾದ್ರು ಪ್ರಾಬ್ಲಮ್ ಬಂದರೆ ನಮಗೆ ಕೂಡಲೇ ಇಮಿಡಿಯೇಟ್ ಚೇಂಜ್ ಮಾಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ಬೇಕಾಗ್ತದೆ.
ಹಾಂ ಓಕೆ
ಈಗ ಏನಾದರೂ ಮತ್ತು ಪ್ರಾಬ್ಲಮ್ ಬಂತು, ಕೇಬಲ್ ಪ್ರಾಬ್ಲಮ್ ಬಂತು ಅಂದರೆ ಕೂಡಲೇ ನಮಗೆ ಚೇಂಜ್ ಮಾಡಬೇಕು.
ಓಕೆ
ಹಾಗೆ ಆ ಪ್ರೊಸೀಜರ್ ಮುಖಾಂತರ ನಾವು ಮಾಡ್ತೇವೆ. ಬೈಂಡಿಂಗ್ ಅಥವಾ ಅದಕ್ಕೆ ನಾವು ಕೊಟ್ಟು ಇಮಿಡಿಯೇಟ್ ತೆಗೆದು ಇಮಿಡಿಯೇಟ್ ಆಗಲಿಕ್ಕೆ ರಿಪ್ಲೇಸ್ ಮಾಡುವಂಥ ವ್ಯವಸ್ಥೆಗೋಸ್ಕರ ನಾವು ಓಪನ್ ಆಗಿ ಕನ್ಸೀಲ್ ಮಾಡುವಂಥ ಪ್ರೊಸೀಜರ್ ಇಲ್ಲ.
ಹ್ಞೂ ರಿಪ್ಲೇಸ್ ಮಾಡುವ ಹಾಗೆ. ಓಕೆ, ಇನ್ನು ಮನೆಯ ಲೈಟ್ನಿಂಗ್ ಚೇಂಜ್ ಮಾ ವೈರಿಂಗ್ ಚೇಂಜ್ ಮಾಡಬೇಕು ಅಂತ ಯಾವುದೇ ಅವಶ್ಯಕತೆಗಳಿಲ್ಲ, ಇದು ಹೊರಗಿಂದ ಹೊರಗೆ ನೀವು ಮಾಡುವಂಥ.
ಹಾಂ, ಇಲ್ಲ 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 ಯಾವುದು ಇಲ್ಲ ಇಲ್ಲ ಹಾಗೆ ಅಂತ ಬರೋದಿಲ್ಲ. ಹೊರಗಿಂದ ಹೊರಗೇ ಮಾಡುವಂಥದ್ದು.
ಓಕೆ
ಅಂದರೆ ಅದಕ್ಕೆ ಸರ್ವಿಸು ಕೂಡ ಹಾಗೆ ಇದೆ ನಮಗೆ, ಇದು ಕೊಡೋದು ಹಾಗೆ, ಟ್ರೈನಿಂಗ್ ಕೊಡೋದು ಹಾಗೆ, ಓಪನ್ ಪ್ಲೇಸಲ್ಲಿ ಹಾಕಲಿಕ್ಕೆ, ಕನ್ಸೀಲ್ ಮಾಡೋ ಪ್ರೊಸೀಜರ್ ಇಲ್ಲ.
ಓಕೆ ಓಕೆ ಒಂದು ಲೈಟ್ನಿಂಗ್ ಅರೆಸ್ಟರ್ ಹಾಕೋದ್ರಿಂದ ಈಗ ಒಂದಷ್ಟು ಏಯ್ಟಿ ಮೀಟರ್ ಸರೌಂಡಿಂಗ್ಸು ಸೇಫ್ ಆಗಿರುತ್ತೆ ಅನ್ನುವಂಥದ್ದು. ಸೊ ಇದನ್ನು ಯಾರು ಎಲ್ಲ ಈಗ ಒಂದು ಕಂಪಲ್ಷನ್ ಆಗಿ ಒಂದು ಹಾಕಲೇಬೇಕು ಅನ್ನುವಂಥದ್ದು, ಈಗ ನೀವು ಗಮನಿಸಿದ ಹಾಗೆ ಹೆಚ್ಚಾಗಿ ಅಪಾಯ ಇರುವಂಥ ಪ್ರದೇಶಗಳು ಯಾವುದೇ ಇಲ್ಲ ಅಂತ ನೀವು ಗಮನಿಸಿದ ಹಾಗೆ ಇಷ್ಟು ವರ್ಷದಲ್ಲಿ?
ಹಾಂ, ಈಗ ಹಿಂದೆ ಅಂತ ಹೇಳಿದ್ರೆ ಹಿಂದೆ ನಾವು ಕಬ್ಬಿನ ಅದೆಲ್ಲ ಯೂಸ್ ಮಾಡೋದೆಲ್ಲ ಕಮ್ಮಿ ಇತ್ತು. ಈಗ ಅಂದರೆ ಈಗ ಆರ್ ಸಿ ಸಿ ಮನೆ, ಮತ್ತು ಅದಕ್ಕೆ ಮೇಲೆ ನಾವು ಶೀಟ್ ಹಾಕಿರ್ತೇವೆ.
ಹ್ಞೂ
ಮತ್ತು ಈಗ ಲೈಟ್ನಿಂಗಿಂದ ತೀವ್ರತೆ ವರ್ಷದಿಂದ ವರ್ಷ ಹೋದಾಗೆ ತೀವ್ರತೆ ಜಾಸ್ತಿ ಆಗ್ತಾ ಹೋಗ್ತದೆ.
ಹೌದು.
ಅಂದರೆ ಈಗ ಪ್ರಕೃತಿಯ ನಾವು ಹಿಂದೆ ಗುಡ್ಡ ಇಲ್ಲ, ಗುಡ್ಡ ಇಲ್ಲ, ಈಗ ಬೀಳುವಂಥ ಜಾಗ ಇಲ್ಲ, ಈಗ ಮನೆಯನ್ನೇ ಚೂಸ್ ಮಾಡ್ತದೆ.
ಹ್ಞೂ ಹ್ಞೂ
ಅಂದರೆ ಕಂಡಕ್ಟಿಂಗ್ ಪ್ಲೇಸ್ ಎಲ್ಲಿ ಇರ್ತದೆ ಸೀಟಿಗೆ ಅದು ಅದು ಅಲ್ಯೂಮಿನಿಯಮ್ ಇದು ಆಗಿರುವಂಥದ್ದು, ಅಲ್ಯೂಮಿನಿಯಂ ಎಲಾಯ್ ಅಲ್ಯೂಮಿನಿಯಂ ಮಿಕ್ಸ್ ಮಿಶ್ರಲೋಹ ಆಗಿರೋದ್ರಿಂದ ಇದು ಅಟ್ರಾಕ್ಷನ್ ಜಾಸ್ತಿ ಇರ್ತದೆ.
ಹ್ಞೂ ಮಿಶ್ರಲೋಹ. ಹ್ಞೂ ಹ್ಞೂ
ಆ್ಯಕ್ಚುಲಿ ಶೀಟ್ ಹಾಕಿರೋ ಮನೆ ಕಂಪಲ್ಸರಿ, ಅಂದರೆ ಮುಂದಿನ ದಿನದಲ್ಲಿ ಎಲ್ಲ ಮನೆಗೂ ಅನಿವಾರ್ಯ.
ಹ್ಞೂ
ಆದರೂ ಈಗ ಶೀಟ್ ಹಾಕೋ ಮನೆಗೆ ಅನಿವಾರ್ಯ, ಇದು ನಮ್ಮ ಮನೆಗೆ ಅನಿವಾರ್ಯ ಉತ್ತಮ ಅಂತ.
ಶೀಟ್ ಹಾಕಿರುವಂಥ ಮನೆಗಳವರು ಹಾಕಿದರೆ ಉತ್ತಮ ಅಂತ. ಓಕೆ
ಮತ್ತು ಹಿಂದೆ ಹಾಕಿದವರು ಸಹ ಹಾಗೆ, ಹಿಂದೆಲ್ಲ ನಮ್ಮ ಅಲ್ಲಿ ಪಟ ಸಿಡ್ಲು ಬರುವಾಗ ಪಟ ಪಟ ಅಂತ ಹೊಡಿತಾ ಇತ್ತು, ಹಾಗೆ ಹೀಗೆ ಅಂತ ಕೆಲವು ಹೇಳ್ತಾರೆ ನಮ್ಮ ದೂರದಿಂದ.
ಹ್ಞೂ
ಅವರು ಹೀಗೆ ಹೇಳ್ತಿದ್ದಾರೆ, ಗುಡ್ ರಿಸಲ್ಟ್ ಹಾಕಿದ ಮೇಲೆ ಹಾಗೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ, ಸೊ ಈಗ ಲೈಟ್ನಿಂಗ್ ಅರೆಸ್ಟರ್ ಹಾಕಿದರೆ ಈಗ ಸಿಡಿಲು ಮಿಂಚಿನಿಂದ ಮನೆಯ ಯಾವುದೇ ವಿದ್ಯುತ್ ಉಪಕರಣ ಕೂಡ ಹಾಳಾಗೋದಿಲ್ಲ.
ಅಲ್ಲ, ಆ ಉದ್ದು ಉಪಕರಣ ಹಾಳಾಗೋದಿಲ್ಲ. ಮತ್ತು ನಮಗೆ ಲೈಟ್ನಿಂಗ್ ಬೀಳುವಂಥ ವ್ಯವಸ್ಥೆ ಕೂಡ ಇಲ್ಲ.
ಓಕೆ ಹ್ಞೂ ಆಘಾತ ಆಗುವಂಥದ್ದು ಕೂಡ ಇಲ್ಲ.
ಆಗುತ್ತಾ ಕಡಿಮೆ.
ಓಕೆ.
ಅಂದರೆ ಹಿಂದೆಲ್ಲ ತುಂಬ ಆಘಾತ ಆಗ್ತಿತ್ತು, ಈಗೆಲ್ಲ ರಿಸೀವ್ ಮಾಡ್ತಾರೆ.
ಹ್ಮ್
ಅದಕ್ಕೆ ಬೇಕಾದ ಅದು ಮಾತ್ರ ಆ ಕೆಲಸ ಮಾಡ್ತದೆ.
ಹ್ಮ್
ಲೈಟ್ನಿಂಗ್ ರಿಸೀವ್ ಮಾಡುವಂಥ ಕೆಲಸ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಕೆಲಸ ಮಾಡ್ತದೆ.
ಓಕೆ. ಅಂದರೆ ಈಗ ಒಂದು ಬಾರಿಗೆ ಅದು ಒಂದು ರೀತಿ ಇನ್ವೆಸ್ಟ್ ಅಂತ ಕಂಡ್ರೂ ಕೂಡ ಅದರಿಂದ ಬಹಳಷ್ಟು ಲಾಭ ಇದೆ ಅಂತ.
ಹಾಂ, ಲಾಭ ಇದೆ. ಹಾಂ,
ಓಕೆ, ಸೊ ಆ ಮೂಲಕ ನೀವು ಸೇವೆಯನ್ನು ಒದಗಿಸ್ತಾ ಇದ್ದೀರಿ. ಎಸ್, ಧನ್ಯವಾದಗಳು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡದಕ್ಕಾಗಿ.
ಓಕೆ, thank you.
ತಮ್ಮ ಮೂಲಕ ಇನ್ನೊಂದಷ್ಟು ಇಂತಹ ಸೇವೆಗಳಾಗ್ತಾ ಇರಲಿ, ಇನ್ನೊಂದಷ್ಟು ಮನೆಗಳು ಪ್ರದೇಶಗಳು ಸುರಕ್ಷಿತ ಆಗಿರಲಿ ಅನ್ನುವಂಥದ್ದು ನಮ್ಮ ಆಶಯಗಳು.
ಹಾಂ, ಓಕೆ.
ಎಸ್, ಇದು ಪುತ್ತೂರು ಬನ್ನೂರಿನವರೇ ಆದಂತಹ ಅಶೋಕ್ ಅವರು ಒದಗಿಸ್ತಾ ಇರುವಂತಹ ಒಂದು ವಿಶೇಷವಾದ ಸೇವೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಈ ರೀತಿ ಪ್ರಾಕೃತಿಕ ವಿಕೋಪಗಳಿಂದ ಒಂದಷ್ಟು ಜೀವಹಾನಿಗಳು, ಒಂದಷ್ಟು ಸೊತ್ತುಗಳು ನಷ್ಟವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಸುರಕ್ಷತಾ ವಿಧಾನವನ್ನು ಪರಿಚಯಿಸಿ ಆ ಮೂಲಕ ಒಂದಷ್ಟು ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಯಾರೇ ಆಗಲಿ ತಮ್ಮ ಮನೆಯಾಗಿರ್ಬೋದು ಅಥವಾ ಕಟ್ಟಡಗಳಾಗಿರ್ಬೋದು ಒಂದಷ್ಟು ಸುರಕ್ಷತೆಯ ಬಗ್ಗೆ ಚಿಂತನೆಯನ್ನು ಮಾಡಿದರೆ ಇವರನ್ನು ಸಂಪರ್ಕ ಮಾಡಬಹುದು. ಆ ಮೂಲಕ ಅವರ ಒಂದು ಮಿಂಚು ಪ್ರತಿಬಂಧಕ ಅಳವಡಿಕೆಯ ಸೇವೆಯನ್ನು ಪಡೆದುಕೊಳ್ಬಹುದು ಅನ್ನುವಂಥದ್ದನ್ನು ಹೇಳ್ತಾ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.